ನಮಸ್ಕಾರ ವೀಕ್ಷಕರೇ, welcome to TecH Essentials Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಡಿಎ ಸೈಟ್ ಖರೀದಿ ಮಾಡಿ ಏನು ಮಾಡಬೇಕು, ಅರ್ಜಿ ಸಲ್ಲಿಸೋದು ಹೇಗೆ ಮತ್ತು ಅರ್ಹತೆಗಳೇನು, ಯಾರ್ಯಾರು ಬಿಡಿಎ ಸೈಟನ್ನು ಪರ್ಚೇಸ್ ಮಾಡ್ಬೋದು ಅನ್ನೋದನ್ನು ನಿಮಗೆ ಕಂಪ್ಲೀಟಾಗಿ ನಿಮಗೆ ಬಿಡಿಎ ಸೈಟ್ ಬಗ್ಗೆ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಈ ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೇ ನೋಡಿ, ನಿಮಗೆ ಮುಂದೆ ಯೂಸ್ ಆಗ್ಬೋದು. ಅದಕ್ಕೂ ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ ನೋಡೋಣ. ಇವಾಗ ನೋಡಿ, ಬಿಡಿಎ ಸೈಟ್ ಖರೀದಿಸಲು ಏನು ಮಾಡಬೇಕು, ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಹತೆಗಳೇನು ಅಂತೇಳಿ ಕ್ವಿಕ್ಕಾಗಿ ತಿಳ್ಕೊಳ್ಳೋಣ. B D A site allotment process ಅಂತ ನಾವು ಇದನ್ನು ಕರಿತೀವಿ. ಇದರಿಂದ ಇದ್ರ ಬಗ್ಗೆ ಹರಾಜು ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಮತ್ತು ಬಿಡಿಎ ಸೈಟ್ ಹರಾಜು ಪ್ರಕ್ರಿಯೆ ಹೇಗಿರುತ್ತದೆ, ಸೈಟ್ ಖರೀದಿಸಬೇಕಾದ್ರೆ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಫಸ್ಟು ನಾವು ಬಿಡಿಎ ಸೈಟ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಬಿಡಿಎ ಸೈಟ್ ಅಂದರೆ ಏನು ಅಂತಂದರೆ, ಬಿ ಡಿ ಎದವರು ಒಂದು ಜಾಗವನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿಬಿಟ್ಟು ಅದನ್ನು ಅಭಿವೃದ್ಧಿ ಪಡಿಸ್ತಾರೆ. ಅಭಿವೃದ್ಧಿ ಪಡಿಸ್ಬಿಟ್ಟು ಅದನ್ನು ಸೈಟ್ಗಳನ್ನಾಗಿ ಕನ್ವರ್ಷನ್ನ ಮಾಡ್ತಾರೆ. ಸೈಟ್ಗಾಗಿ ಸೈಟಾಗಿ ಕನ್ವರ್ಷನ್ನ ಮಾಡಿದ ಮೇಲೆ ಅದನ್ನು ಬಿ ಬಿ ಎಂ ಪಿ ಅವರಿಗೆ ಹಸ್ತಾಂತರ ಹಸ್ತಾಂತರ ಮಾಡ್ತಾರೆ. ಅಂದರೆ ಬಿ ಬಿ ಎಂ ಪಿ ಅವರಿಗೆ ಸಬ್ಮಿಟ್ ಮಾಡ್ತಾರೆ. ಆ ಜಾಗನ ಬಿ ಬಿ ಎಂ ಪಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಮಾಡಿದ ಮೇಲೆ bda ಮತ್ತು B B M P terms and condition ಒಳಗಡೆ ಈ ಸೈಟ್ ಇರುತ್ತೆ. ಈ ಸೈಟ್ ನೀವು ಪರ್ಚೇಸ್ ಮಾಡಿದ ಮೇಲೆ ನೀವು ಖಾತಾನು ನೀವೇ ಮಾಡ್ಕೊಳ್ಬೇಕಾಗತ್ತೆ. ಖಾತಾ ನೀವೇ ಮಾಡ್ಕೋಬೇಕಾಗತ್ತೆ. ಬಟ್ ಅವರು ಅಭಿವೃದ್ಧಿ ಪಡಿಸ್ಕೊಂಡು ಆ ಜಾಗದಲ್ಲಿ ಆ ಸೈಟಲ್ಲಿ ಮನೆ ಮಾಡಿಕೊಂಡ್ರೆ ಏನೇ ಫೆಸಿಲಿಟಿಗಳು ಬೇಕು ಅದನ್ನೆಲ್ಲ ಅವರು ಅಭಿವೃದ್ಧಿಯನ್ನು ಪಡಿಸ್ಬಿಟ್ಟು ನಿಮಗೆ ಅವರು ಸೇಲ್ ಮಾಡ್ತಾರೆ. ಈ ಬಿಡಿಎ ಸೈಟ್ ಅಂದರೆ ಏನು ಅಂತ ನಾನು ಈಗ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಮುಂದೆ ನೋಡೋಣ ಬನ್ನಿ. ಬಿಡಿಎ ನಿವೇಶನವನ್ನು ಯಾರು ಬೇಕಾದರೂ ಖರೀದಿಸಬಹುದು. ಇದು ತುಂಬ ಜನಕ್ಕೆ ಡೌಟ್ ಇರುತ್ತೆ, ಯಾರು ಬೇಕಾದರೂ ಬಿಡಿಎ ಸೈಟನ್ನು ಖರೀದಿಸ್ಬೋದು. ಕೆಲವೊಬ್ಬರು ಏನು ಹೇಳ್ತಾರೆ ಅಂದರೆ ಬಿಡಿಎ ಸೈಟ್ ಬೆಂಗಳೂರು ಇದ್ದವರಿಗೆ ಮಾತ್ರ ಸಿಗುತ್ತೆ, ಬೇರೆಯವರಿಗೆ ಸಿಗಲ್ಲ ಅಂತ ಹೇಳಿ ತುಂಬ ನಾನು ಕೇಳ್ಪಟ್ಟಿದ್ದೆ. ಬಟ್ ಇವಾಗ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಬಿಡಿಎ ಸೈಟನ್ನು ಬಾ ಪರ್ಚೇಸ್ ಮಾಡಬೇಕು ಅಂತಂದರೆ ಭಾರತೀಯ ನಾಗರಿಕನಾಗಿರಬೇಕು. ಬ ಅವನು ಮೇನ್ ಪಾಯಿಂಟ್ಸ್ ಬಂದುಬಿಟ್ಟು ಅವನು ಇಂಡಿಯನ್ ಪೀಪಲ್, ಭಾರತೀಯ ನಾಗರಿಕ ನಾಗರಿಕನಾಗಿರಬೇಕು. ಒಂದು ವೇಳೆ ಅನಿವಾಸಿ ಭಾರತೀಯ ಅಂದರೆ ಎನ್ ಆರ್ ಐ ಅಂತ ಕರಿತೀವಲ್ಲ, ಇವರು ಬಿಡಿಎ ಸೈಟನ್ನು ಖರೀದಿಸ್ಬೇ ಖರೀದಿಸ್ಬೋದಾ ಅನ್ನೋದು ತುಂಬ ಜನ ಡೌಟ್ ಇರುತ್ತೆ. ಇವರು ಬಿಡಿಎ ಸೈಟನ್ನು ಖರೀದಿಸಬೇಕು ಅಂತಂದರೆ ಸರ್ಕಾರದಿಂದ ಅನುಮತಿಯನ್ನು ಪಡೆದಿರಬೇಕಾಗತ್ತೆ. ಸರ್ಕಾರದಿಂದ ಅನುಮತಿಯನ್ನು ಪಡೆದಿದ್ರೆ ಮಾತ್ರ ಅವರು ಎನ್ ಆರ್ ಐ ಅವರು, ಬಾ ಅನಿವಾಸಿ ಭಾರತೀಯವರು ಬಿಡಿಎ ಸೈಟನ್ನು ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ಇವಾಗ ಬಿಡಿಎ ಸೈಟ್, ನಾನಿವಾಗ ಕರ್ನಾಟಕದವನು, ನಾನು ಇವಾಗ ಬಿಡಿಎ ಸೈಟನ್ನು ಪರ್ಚೇಸ್ ಮಾಡಿದ್ದೇನೆ, ಓಕೆನಾ. ಬಿಡಿಎ ಸೈಟ್ ಪರ್ಚೇಸ್ ಮಾಡಿದ್ದೇನೆ, ನಾನು ಯಾರಿಗೆ ಬೇಕಾದರೂ ಸೇಲ್ ಮಾಡ್ಬೋದು. ಎನ್ ಆರ್ ಐಗಾದ್ರು ಸೇಲ್ ಮಾಡ್ಬೋದು, ಅನಿವಾಸಿ ಭಾರತೀಯರು ಸೇಲ್ ಮಾಡ್ಬೋದು, ಬೇರೆ ಯಾರಿಗಾದರೂ ನಾವು ನಾವು ಪರ್ಚೇಸ್ ಮಾಡಿರೋಂಥ ಸೈಟನ್ನು ನಾವು ಸೇಲ್ ಮಾಡ್ಬೋದು. ರೀಸೇಲಿಗೆ ಯಾವುದೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇಲ್ಲಿ ಅಪ್ಲೈ ಆಗುವುದಿಲ್ಲ. ನೀವು ನೆನ್ಪಿಟ್ಕೊಳ್ಳಿ, ರೀಸೇಲಿಗೆ ಇಲ್ಲಿ ಯಾವುದೇ ರೀತಿಯ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಅವರೇ ಪರ್ಚೇಸ್ ಅವರೇ ಬೈ ಮಾಡಬೇಕು, ಇವರೇ ಬೈ ಮಾಡಬೇಕು ಅನ್ನೋದು ಯಾವುದೇ ಲಿಮಿಟೇಷನ್ ಇಲ್ಲ. ಯಾರಿಗೆ ಬೇಕಾದ್ರೂ ಸೇಲ್ ಮಾಡ್ಬೋದು.
ಓಕೆ, ನೆಕ್ಸ್ಟ್ ಬಂದುಬಿಟ್ಟು ನೀವು ಒಂದು ಹೊಸದಾಗಿ ಒಂದು ಬಿಡಿಎ ಸೈಟನ್ನು ಬಿಡಿಎ ಸೈಟಿಗೆ ಅರ್ಜಿನ ಸಲ್ಲಿಸಬೇಕು ಮತ್ತು ಅರ್ಹತೆ ಬೇಕು, ಅರ್ಹತೆ ಏನು ಬೇಕು ಅನ್ನೋದನ್ನು ನೋಡೋಣ. ನೀವೇನಾದರೂ ಹೊಸದಾಗಿ ಬಿಡಿಎ ಸೈಟನ್ನು ಖರೀದಿ ಮಾಡಬೇಕಂದ್ರೆ ಅಂಥವರು ಕರ್ನಾಟಕದಲ್ಲೇ ವಾಸವಾಗಿರಬೇಕು. ಇಲ್ಲಿ ನೋಡಿ, ನಿಮ್ಗೆ ತೋರಿಸ್ತದಾನೆ, ಕರ್ನಾಟಕ ಕರ್ನಾಟಕ ಭಾರತೀಯನಾಗಿರಬೇಕು, ಭಾರತೀಯನಾಗಿಬಿಟ್ಟು ಕರ್ನಾಟಕದಲ್ಲೇ ಅವನು ವಾಸವಿರಬೇಕು. ನೋಡಿ, ಅಂಥವರು ಕರ್ನಾಟಕದಲ್ಲೇ ವಾಸವಾಗಿರ್ಬೇಕು. ಕರ್ನಾಟಕದಲ್ಲಿ ವಾಸವಾಗಿರೋರು ಮಾತ್ರ ಬಿಡಿಎ ಸೈಟನ್ನು ಅಪ್ಲೈ ಅಪ್ಲಿಕೇಶನ್ನ ಹಾಕ್ಬೋದು. ಮತ್ತು ಇನ್ನು ಬಿಡಿಎ ಸೈಟಲ್ಲಿ ಬಿಡಿಎ ಸೈಟಿಗೆ ಅಪ್ಲಿಕೇಶನ್ ಹಾಕುವಾಗ ಅವರು ಅವರು ಉದ್ಯೋಗ ಏನು ಎಂಬುದನ್ನು ಅರ್ಜಿಯಲ್ಲಿ ನಮೂದಿಸಬೇಕಾಗತ್ತೆ. ಅವರು ಏನು ಉದ್ಯೋಗವನ್ನು ಮಾಡ್ತಾರೆ ಅನ್ನೋದನ್ನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್, ಏನು ಉದ್ಯೋಗ ಮಾಡ್ತಾರೆ ಅನ್ನೋದನ್ನು ಅವರು ಬಿಡಿಎ ಸೈಟಲ್ಲಿ ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಆಮೇಲೆ ಅವ್ರ ಹತ್ರ ಎಷ್ಟು ಆಸ್ತಿಗಳಿದೆ ಅನ್ನೋದನ್ನು ಅವರು ನೀಡಬೇಕಾಗತ್ತೆ. ಆಮೇಲೆ ಬಿಡಿಎ ಹಲವು ಎಷ್ಟು ಅವ್ರ ಹತ್ರ ಏನೇನು ಆಸ್ತಿಗಳಿದೆ, ಎಷ್ಟು ಜಾಗಗಳಿದೆ, ಏನು ಆಸ್ತಿಗಳಿದೆ, ಮತ್ತು ಅವ್ರು ಏನು ಮಾಡಿ ಉದ್ಯೋಗ ಏನು, ಇದೆಲ್ಲ ಅವರು ಇನ್ಫಾರ್ಮೇಷನ್ನ ಅರ್ಜಿಯಲ್ಲಿ ಸಲ್ಲಿಸಬೇಕಾಗತ್ತೆ. ಕಂಪ್ಲೀಟಾಗಿ ವಿವರ ರೈಟ್ ಇನ್ಫಾರ್ಮೇಷನ್ನ ಅವರು ಇಲ್ಲಿ ಕೊಡಬೇಕಾಗತ್ತೆ. ಮತ್ತು ಇಲ್ಲಿ ನಿಮ್ಗೆ ಏನಾಗುತ್ತೆ ಅಂದರೆ ಬಿಡಿಎ ಸೈಟ್ ಮಾರಾಟ ವಿಚಾರದಲ್ಲೂ ಕೆಟ ಮತ್ತು ಈ ಬಿಡಿಎ ಸೈಟು ಮಾರಾಟ ಮಾಡುವ ಟೈಮಲ್ಲಿ ತುಂಬ ಕೆಟಗರಿಗಳನ್ನು ಮಾಡಿದ್ದಾರೆ. ಬಿ ಪಿ ಎಲ್ ಇರ್ಬೋದು, ಎ ಪಿ ಎಲ್, ಜನರಲ್ ಇತ್ಯಾದಿ ವರ್ಗಿ ವರ್ಗೀಕರಣವನ್ನು ಮಾಡ್ತಾರೆ, ಡಿವೈಡ್ ಮಾಡ್ತಾರೆ. ಬಿ ಪಿ ಎಲ್ಲಿಗಿಂತ ಇಷ್ಟು, ಎ ಪಿ ಎಲ್ಗಿಂತ ಇಷ್ಟು, ಜನರಲ್ಗಿಂತ ಇಷ್ಟು ಅಂತೇಳಿ. ಇದ್ರ ಬಗ್ಗೆ ನೀವು ಇನ್ಫಾರ್ಮೇಷನ್ನ ಬಿಡಿಎ ವೆಬ್ಸೈಟಲ್ಲೂ ಸಹ ನೋಡ್ಕೋಬೋದು, ಅಥವಾ ನೀವು ಅವ್ರ ಕಚೇರಿಗೆ ಹೋಗ್ಬಿಟ್ಟು ಸಹ ಮಾಹಿತಿಯನ್ನು ನೀವು ಪಡ್ಕೋಬೋದು. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತ ಹೇಳಿದ್ರೆ ತುಂಬ ಕೆಟಗರಿಗಳ ಮೇಲೆ ಇದನ್ನು ಇದು ಮಾಡ್ತಾರೆ. ಏನು ಅಂತಂದರೆ ಡಿಸ್ಟ್ರಿಬ್ಯೂಷನ್ನ ಮಾಡ್ತಾರೆ ಈ ಸೈಟ್ಗಳನ್ನ. ನೀವು ನಿವೇಶನ ಖರೀದಿಗೆ ಅರ್ಜಿಯನ್ನು ಸಲ್ಲಿಸ ಅಂಚೆ ಅರ್ಜಿಯನ್ನು ಸಲ್ಲಿಸಿದ ನಂತರ ನಿವೇಶನ ಖರೀದಿಗೆ ಅರ್ಜಿ ಸಲ್ಲಿಸಿದ ಬಳಿಕ ಅಂಚೆ ಅಂಚೆಯ ಮೂಲಕ ಬಿಡಿಎ ಸಂವಹನ ನಡೆಸುತ್ತದೆ ನಿಮಗೆ. ಅಂದರೆ ಏನಿದ್ರು ಪೋಸ್ಟಲ್ ಮೂಲಕ ನಿಮಗೆ ಇನ್ಫಾರ್ಮೇಷನ್ನ ಕೊಡುತ್ತೆ ಬಿ ಬಿಡಿಎದವರು. ಇಲ್ಲಿ ಬಿಡಿಎ ಅರ್ಜಿಯನ್ನು ಎರಡು ಬಾರಿ ಅಥವಾ ಮೂರು ಬಾರಿ ಅರ್ಜಿ ಸಲ್ಲಿಸುವ ಅವಕಾಶಗಳಿರುತ್ತೆ. ಫಸ್ಟ್ ಬಾರಿ ಅಥವಾ ಸೆಕೆಂಡ್ ಬಾರಿ, ಟೋಟಲಿ ಫಸ್ಟು, ಸೆಕೆಂಡು, ತರ್ಡ್ ಮೂರು ಬಾರಿ ಅರ್ಜಿಯನ್ನು ನೀವು ಇಲ್ಲಿ ಸಲ್ಲಿಸ್ಬೋದು. ಆಮೇಲೆ ಇದನ್ನು ಇನ್ನೊಂದು ಏನು ಅಂತಂದರೆ ಹಿರಿಯ ನಾಗರಿಕ ವರ್ಗದಲ್ಲಿ ಬರುವವರಿಗೆ ಸ್ವಲ್ಪ ಬೇಗನೆ ಸೈಟನ್ನು ಹಂಚಿಕೆ ಆಗುತ್ತೆ. ಇಲ್ಲಾಂದರೆ ತುಂಬ ವರ್ಷಗಳ ತನಕ ಕಾಯಬೇಕಾಗತ್ತೆ. ಸೀನಿಯರ್ ಸಿಟಿಸನ್ ಅಂತ ಹೇಳ್ತೀವಲ್ಲ, ಅವರಿಗೆ ತುಂಬ ಬೇಗನೆ ಡಿಸ್ಟ್ರಿಬ್ಯೂಷನ್ ಹಂಚಿಕೆ ಆಗುವ ಸಾಧ್ಯತೆ ತುಂಬಾ ಇರುತ್ತೆ ಇದರಲ್ಲಿ. ಯಾಕೆಂದರೆ ಕೆಲವೊಬ್ಬರು ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಅಪ್ಲಿಕೇಶನ್ ಹಾಕಿರೋ ಆಗಿರ್ ಇರ್ತಾರೆ. ಬಟ್ ಈ ವರ್ಷ ಸಿಕ್ಕಿರುತ್ತೆ ಅವರಿಗೆ, ಒಂದು ಹತ್ತು ವರ್ಷ ಹದಿನೈದು ವರ್ಷ ಕಾಯ್ದಿರ್ತಾರೆ. ಇಂಥ ಲಾಂಗ್ ಪ್ರೊಸೆಸ್ಸಲ್ಲಿ ಎಳ್ಕೊಂಡು ಹೋಗ್ತಾ ಇರುತ್ತೆ ಇದು. ಮತ್ತು ಇದರಲ್ಲಿ ಇನ್ನೊಂದು ಏನಂತಂದರೆ, ಇವಾಗ ನಿಮ್ಮ ಹತ್ರ ಬಿಡಿಎ ಸೈಟ್ ಇರುತ್ತೆ, ಮತ್ತೆ ನೀವು ಬಿಡಿಎ ಸೈಟನ್ನು ತಗೋಬೋದು ಅನ್ನೋದು ತುಂಬ ಜನಕ್ಕೆ ಇರುತ್ತೆ. ನನ್ನ ಹತ್ರ ಬಿಡಿಎ ಸೈಟ್ ಇದೆ, ನಾನು ಇವಾಗ ಮತ್ತೆ ಇನ್ನೊಂದು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಹೇಳಿ. ಈಗ ನೋಡಿ, ಈಗಾಗಲೇ ಬೇರೆ ಸೈಟು ನಿವೇಶನ ಅಥವಾ ಮನೆ ಇದ್ದರೆ, ನಿಮ್ಮ ಹತ್ರ ಇವಾಗ ಆಲ್ರೆಡಿ ಸೈಟ್ ಇದೆ, ಮನೆ ಇದೆ, ಎಲ್ಲ ಸ್ವಂತದ್ದಿದೆ ನಿಮ್ಮ ಹತ್ರ ಇವಾಗ, ಆಗಿದ್ರು ನನ್ನ ಹತ್ರ bdasite ಅಂತೆಲ್ಲ ಬೇರೆ ಯಾವುದೋ ಸೈಟ್ಸ್ಗಳಿದೆ, ಮನೆ ಇದೆ, ಇದ್ರೂ ನಾನು ಅಪ್ಲಿಕೇಶನ್ ಹಾಕಿದ್ದೇನೆ. ಆ ಟೈಮಲ್ಲಿ ನಮಗೆ ಏನಾಗುತ್ತೆ ಅಂತಂದರೆ ನಮಗೆ ಫಸ್ಟ್ ಪ್ರಿಫರೆನ್ಸ್ ಅವಾಗ ನಮಗೆ ಸಿಗಲ್ಲ, ನಮಗೆ ನಮಗೆ ಡಿಲೇ ಆಗ್ತಾ ಹೋಗುತ್ತೆ. ಯಾಕೆಂತಂದರೆ ಯಾರಿಗೆ ಜ ಮನೆ ನಿವೇಶನ ಇಲ್ಲದೆ ಇರ್ತಾರಲ್ಲ ಅಂಥವರಿಗೆ ತುಂಬಾ ಬೇಗ ಡಿಸ್ಟ್ರಿಬ್ಯೂಷನ್ ಆಗುತ್ತೆ, ನಿಮಗೆ ಸೈಟ್ ಹಂಚಿಕೆ ಆಗುತ್ತೆ. ನಿಮಗೆ ನನ್ನ ಹತ್ರ ಮನೆ ಇದೆ, ಸೈಟ್ ಇದೆ ಅಂಥವರಿಗೆ ಡಿಸ್ಟ್ರಿಬ್ಯೂಷನ್ ಆಗೋದು ತುಂಬಾ ಕಷ್ಟ, ಡಿಲೇ ಆಗ್ತಾ ಹೋಗುತ್ತೆ, ಲೇಟ್ ಆಗ್ತಾ ಹೋಗುತ್ತೆ. ನೋಡಿ, ನಿವೇಶನವೇ ಇಲ್ಲದವರಿಗೆ ಮೊದಲ ಆದ್ಯತೆ ಅಂತ ಇದೆ ಇಲ್ಲಿ. ಯಾರ ಹತ್ರ ನಿವೇಶನ ಇರಲ್ಲ ಅಂಥವ್ರಿಗೆ ಮೊದಲ ಮೊದಲು ಪ್ರಿಫರೆನ್ಸ್ ಪ್ರಿಫರೆನ್ಸ್ ಇರುತ್ತೆ. ಅಂಥವ್ರು ಅಂಥವ್ರಿಗೆ ಬೇಗ ನಿವೇಶನ ಸಿಗುತ್ತೆ, ಹಂಚಿಕೆ ಆಗುತ್ತೆ. ನೋಡಿ, ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಒಂದು bdasite ಅರ್ಜಿ ಸಲ್ಲಿಸಲಿ ಸಲ್ಲಿಸುವ ಸಲ್ಲಿಸುವಂಥ ಟೈಮಲ್ಲಿ ಯಾವ್ಯಾವ ಕೆಟಗರಿಗಳಿವೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಜನರಲ್ ಕೆಟಗರಿ ಇದೆ, ಎಸ್ ಸಿ ಎಸ್ ಟಿ ಇದೆ, ಸ್ವತಂತ್ರ ಹೋರಾಟಗಾರರು, ಫ್ರೀಡಮ್ ಫೈಟರ್ಸ್ ಅಂತ ಹೇಳ್ತೀವಿ ಅವರು, ಸರ್ಕಾರಿ ಉದ್ಯೋಗಿಗಳು, ಅಂಗವಿಕಲರು, ಹೀಗೆ ಒಂದಲ್ಲ ಇಪ್ಪತ್ತರಷ್ಟು ಕೆಟಗರಿಗಳಿವೆ, ಅದನ್ನು ತಿಳ್ಕೊಬೇಕಾಗತ್ತೆ. ಅರ್ಜಿ ಸಲ್ಲಿಸಬೇಕಾದ್ರೆ ಇದೆಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರುತ್ತೆ ಇದರಲ್ಲಿ. ಅಂದರೆ general, S C S T, ಸ್ವಾತಂತ್ರ್ಯ ಹೋರಾಟಗಾರರು, ಸರ್ಕಾರಿ ಉದ್ಯೋಗಿಗಳು, ಅಂಗವಿಕಲರು, ಹೀಗೆ ಎಷ್ಟೊಂದು ಕೆಟಗರಿ ಅವರಿಗೆಲ್ಲ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳಿ ಡಿವೈಡ್ ಮಾಡಿರ್ತಾರೆ. ಇವಾಗ ಸುಮ್ಮನೆ ಕೊಡಲ್ಲ ಅವರು, ಡಿವೈಡ್ ಇರುತ್ತೆ. ಮತ್ತೆ ಇದರಲ್ಲಿ bdasite ಹರಾಜು ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. bdasite ಹರಾಜು ಪ್ರಕ್ರಿಯೆ ಬಂದ್ಬಿಟ್ಟು ಸಾಮಾನ್ಯವಾಗಿ ಪ್ರತಿ ವರ್ಷ ನಡೆಯುತ್ತೆ. ಇದು ಇಯರ್ಲಿ ಇಯರ್ಲಿ ಒನ್ ಟೈಮ್ ನಡೆಯುತ್ತೆ. ಕೆಲವು ಸೈಟ್ಗಳನ್ನು ಸೈಟ್ಗಳನ್ನು ಅವರು ಏನು ಮಾಡ್ತಾರೆ ಅಂದರೆ ಡಿವೈಡ್ ಮಾಡ್ತಾರೆ, ಒಂದು ಟೂ ಪಾರ್ಟಿಷನ್ ಅಂತ ಮಾಡ್ಬಿಡ್ತಾರೆ. ಒಂದು ಮೂಲೆ ನಿವೇಶನ ಅಥವಾ ಕಾರ್ನರ್ ಪ್ರಾಪರ್ಟಿ ಅಂತ ಕರೀತಾರೆ, ಇನ್ನೊಂದು ಬಂದ್ಬಿಟ್ಟು ಕಮರ್ಷಿಯಲ್ ಸ್ಪೇಸ್ ಅಂತ ಕರೀತಾರೆ. ಎರಡು ಥರ ಡಿವೈಡ್ ಮಾಡ್ತಾರೆ. ಇವಾಗ ನೀವು ಕೇಳಿರ್ಬೋದು ನ್ಯೂಸಲ್ಲೆಲ್ಲ, ನೀವು ಮೂಲ ನಿವೇ ಮೂಲೆ ನಿವೇಶನ ಅಥವಾ ಕಾರ್ನರ್ ಪ್ರಾಪರ್ಟಿ ಕಾರ್ನರ್ ಪ್ರಾಪರ್ಟಿ ಇವುಗಳನ್ನ ಮೊದಲು ಹರಾಜಾಕ್ತಾರೆ. ಕಾರ್ನರ್ ಪ್ರಾಪರ್ಟಿನ ಕಾರ್ನರ್ ಪ್ರಾಪರ್ಟಿನ ಮೊದಲು ಹರಾಜಾಕ್ತಾರೆ, ಆಮೇಲೆ ಕಮರ್ಷಿಯಲ್ ಸ್ಪೇಸ್ ಅಂತ ಡಿವೈಡ್ ಮಾಡಿರ್ತಾರೆ, ಅದನ್ನು ಸಹ ಅವರು ನೆಕ್ಸ್ಟ್ ಕಾರ್ನರ್ ಪ್ರಾಪರ್ಟಿ ಹರಾಜು ಆದಮೇಲೆ ನಿಮಗೆ ಕಮರ್ಷಿಯಲ್ ಸ್ಪೇಸ್ ಅಂತ ಕರಿತೀವಲ್ಲ ಅದನ್ನು ಹರಾಜಾಕ್ತಾರೆ. ಒಟ್ಟು ಎರಡನ್ನೂ ಹರಾಜು ಹಾಕ್ಬಿಟ್ಟೆ ನೀವು ಹರಾಜು ಹಾಕ್ಬಿಟ್ಟೆ ಅವ್ರು ನಿಮಗೆ ಕೊಡೋದು. ಇದರಿಂದ ಬಿ ಡಿ ಎದವರಿಗೆ ತುಂಬ ಆದಾಯ ಬರುತ್ತೆ. ಅಂದರೆ ಕಾರ್ನರ್ ಸೈಟಿಗೆ ಒಂದು ರೇಟ್ ಇರುತ್ತೆ ಅಥವಾ ಕಮರ್ಷಿಯಲ್ ಸ್ಪೇಸಿಗೆ ಒಂದು ರೇಟ್ ಇರುತ್ತೆ. ಈ ಥರ ರೇಟ್ಗಳನ್ನ ಫಿಕ್ಸ್ ಮಾಡಿರ್ತಾರೆ ಅವರು. ಈ ರೀತಿಯಾಗಿ ನಿಮ್ಗೆ ಹರಾಜು ಪ್ರಕ್ರಿಯೆ ನಡೆಯುತ್ತೆ. ನೋಡಿ, ಇಲ್ಲಿ ನಿಮಗೆ ನಾನು ಹೇಳ್ತೀನಿ ನೋಡಿ, bdasite ಹರಾಜಿನ ಹಂತಗಳು ಯಾವ್ಯಾವ ಹಂತಗಳಿರುತ್ತೆ ಅಂತೇಳಿ. ಮೊದಲು bda ಅಧಿಸೂಚನೆಯನ್ನು ಹೊರಡಿಸುತ್ತೆ. ಫಸ್ಟ್ ಬಂದ್ಬಿಟ್ಟು ಈ ಹರಾಜು ಹರಾಜಿನ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ, ಮೊದಲು bda ಅಧಿಸೂಚನೆಯನ್ನು ಹೊರಡಿಸುತ್ತೆ. ಆಮೇಲೆ ಪ್ರ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ನೀಡ್ತಾರೆ. ನೀವು ಈಗ ಆಲ್ರೆಡಿ ನೀವು ಈಗಾಗಲೇ ನೋಡಿರ್ತೀರ, ನೀವು ನ್ಯೂಸ್ ಪೇಪರಲ್ಲಿ ಜಾಹೀರಾತು ಬಂದಿರುತ್ತೆ, B D A site available, ಅರ್ಜಿ ಸಲ್ಲಿಸಿ ಈ ಥರ ಬಂದಿರುತ್ತೆ.
bda ವೆಬ್ಸೈಟ್ನಲ್ಲಿ ಕೂಡ ಪ್ರಕರಣವನ್ನು ಹೊರಡಿಸ್ತಾರೆ. ನೀವು B D A B D A ಅಥವಾ ಬಿ ಬಿ ಎಂ ಪಿ ವೆಬ್ಸೈಟಲ್ಲೂ ಸಹ ನೀವು ಇದನ್ನು ಚೆಕ್ ಮಾಡ್ಕೋಬೋದು. ಆಮೇಲೆ ಎಲ್ಲಿ ನಿವೇಶನ ಇದೆ ಎಂಬ ಬಗ್ಗೆ ಗೂಗಲ್ ಮ್ಯಾಪ್ನಲ್ಲೂ ಮಾಹಿತಿಯನ್ನು ನೀಡಿರ್ತಾರೆ. ನಿಮಗೆ ಎಲ್ಲಿ B B M P site ಎಲ್ಲಿ ಹಂಚಿಕೆ ಆಗ್ತದೆ ಆ ಪ್ಲೇಸ್ನ ಗೂಗಲ್ ಮ್ಯಾಪ್ನಲ್ಲೂ ಅಪ್ಡೇಟ್ ಸಿಗುತ್ತೆ ನಿಮಗೆ. ನೀವು ನಿವೇಶನವನ್ನು ಖರೀದಿಸುವ ಇಚ್ಛೆ ಉಳ್ಳವರು ಆ ಜಾಗಕ್ಕೆ ಹೋಗಿ ಪರಿಶೀಲಿಸಬೇಕಾಗತ್ತೆ. ನೋಡಿ, ಇವಾಗ ನಿಮ್ಗೆ ಏನಾದ್ರು bda ಸೈಟನ್ನು ನಿಮಗೆ ಬೇಕು ಅಂತಂದರೆ ಆ ಜಾಗವನ್ನು ಹೋಗಿ ನೀವು ನೋಡ್ಕೋಬೋದು. ನಿಮಗೆ ಅದು ಕಂಫರ್ಟಬಲ್ ಆಗಿದೆಯೋ ಇಲ್ಲ ಅಂತೇಳಿ ನೀವು ಸಹ ಹೋಗ್ಬಿಟ್ಟು ಜಾಗವನ್ನು ಪರಿಶೀಲಿಸ್ಬೋದು. ಆಯ್ಕೆ ಮಾಡಿದ ನಿವೇಶನದ ಮೇಲೆ ನೀವು ಯಾವ್ದಾದ್ರು ಒಂದು ಪ್ಲೇಸನ್ನು ಆಯ್ಕೆ ಮಾಡಿದ್ದೀರಾ ಅಂತ ಹೇಳಿದ್ರೆ, ಆಯ್ಕೆ ಮಾಡಿದ ಮೇಲೆ ಅದಕ್ಕೆ ಬೇಸಿಕ್ ರೇಟನ್ನು ನಿಗದಿಪಡಿಸ್ತಾರೆ. ಓಕೆನಾ, ಒಂದು ಒಂದು ಸೈಟಿಗೆ ಒಂದು ರೇಟನ್ನು ನಿಗದಿಪಡಿಸ್ತಾರೆ. ಆ ಮೂಲ ಬೆಲೆ ಅಂತ ಕರಿತೀವಿ ನಾವು, ಬೇಸಿಕ್ ರೇಟ್ ಅಂತ ಹೇಳಿ. ನೋಡಿ, ಈ ಮೂಲ ಬೆಲೆಗಿಂತ ಹೆಚ್ಚು ದರಕ್ಕೆ ಬಿಡ್ ಮಾಡಿ ನಿವೇಶನವನ್ನು ಖರೀದಿಸಬೇಕಾಗತ್ತೆ. ಹರಾಜು ಪ್ರಕ್ರಿಯೆಯಲ್ಲಿ ತುಂಬ ಜನ ಇರ್ತಾರೆ. ಕೆಲವೊಂದು ಸೈಟ್ಗಳು ಅವರಿಗೆ ಇಷ್ಟ ಆಗಿರುತ್ತೆ, ಅವ್ರು ಬಿಡ್ ಮಾಡಿಬಿಟ್ಟು ಹರಾಜು ಪ್ರಕ್ರಿಯೆಯಲ್ಲಿ ಯಾರು ಜಾಸ್ತಿ ರೇಟಿಗೆ ಬಿಡ್ ಮಾಡ್ತಾರೋ, ಇವಾಗ ಬೇಸಿಕ್ ಪ್ರೈಸ್ಗಿಂತ ಯಾರು ಜಾಸ್ತಿ ರೇಟಿಗೆ ಬಿಡ್ ಮಾಡ್ತಾರೋ ಅವರಿಗೆ ಈ ಸೈಟು ನಿವೇಶನ ಸೈಟ್ ಅಥವಾ ನಿವೇಶನ ಹಂಚಿಕೆ ಆಗುತ್ತೆ. ಅವರಿಗೆ ಜಾಸ್ತಿ ಅಮೌಂಟ್ ಕೊಟ್ಟು ಯಾರು ಪರ್ಚೇಸ್ ಮಾಡ್ತಾರೋ ಅವರಿಗೆ ನೀವು ಸೈಟ್ ಅಲರ್ಟ್ ಆಗುತ್ತೆ, ಅಂದರೆ ಹಂಚಿಕೆ ಆಗುತ್ತೆ. ಇಷ್ಟು ಈ ಥರವಾಗಿ bdasite ಹರಾಜಿನ ಹಂತಗಳು ನಿಮಗೆ ತಿಳಿಸ್ಕೊಟ್ಟಿದ್ದಾನೆ. ಹಾಗೆ ಬಂದ್ಬಿಟ್ಟು bdasite ಖರೀದಿಗೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂತ ಹೇಳಿ, ಈಗ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಖಾತೆ ವಿವರಗಳು ಮತ್ತು ವಿಳಾಸ, ಈ ಪ್ರೊಕ್ಯೂರ್ಮೆಂಟ್ ಐಡಿ ಅಂತ ಕರಿತೀವಿ, ವಿಳಾಸವನ್ನು ಸಹ ಬೇಕಾಗುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಇಟ್ಕೊಂಡು ನಾವು ಈಸಿಯಾಗಿ ನಾವು bda ಸೈಟನ್ನು ಪರ್ಚೇಸ್ ಮಾಡ್ಬೋದು. ಬಟ್ ಅದು ತುಂಬ ವರ್ಷ ಕಾಯಬೇಕಾಗತ್ತೆ. ಏನಾದರೂ ಅದೃಷ್ಟ ಚೆನ್ನಾಗಿತ್ತು ಅಂದರೆ ಬೇಗ ಸಿಗುತ್ತೆ. ಬಟ್ ರೈಟ್ ಇನ್ಫಾರ್ಮೇಷನ್ನ ಕೊಟ್ಬಿಟ್ಟು ನಾವು ಏನಾದರೂ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ರೈಟ್ ಇನ್ಫಾರ್ಮೇಷನ್ನ ಕೊಡೋದು ತುಂಬಾ ಒಳ್ಳೇದಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಕೊಟ್ಟ ಮಾಹಿತಿಗಳೇನಾದ್ರು ರಾಂಗ್ ಇತ್ತು ಅಂತಂದರೆ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು ರೈಟ್ ಇನ್ಫಾರ್ಮೇಷನ್ನ ಕೊಡಿ ನೀವು ಅಂತ ಹೇಳಿ. ನೋಡಿ, ನಾನು ಕಂಪ್ಲೀಟಾಗಿ ನಿಮಗೆ bdasite ಖರೀದಿ ಮಾಡಬೇಕು ಅಂದರೆ ಏನು ಮಾಡಬೇಕು, ಅರ್ಜಿ ಸಲ್ಲಿಸೋದು ಹೇಗೆ, ಅರ್ಹತೆಗಳೇನು, ಹೇಗೆ ಯಾರಿಗೆ ಫಸ್ಟ್ ಸಿಗುತ್ತೆ, ಮತ್ತು ಹೇಗೆ ಹೇಗೆ ಅವರು ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾರೆ ಅಂದರೆ ಇವಾಗ ಇನ್ಫಾರ್ಮೇಷನ್ನ ಜನರಿಗೆ ತಲುಪಿಸ್ತಾರೆ ಅನ್ನೋದನ್ನು ಸಹ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಿಮ್ಮ ಮುಂದಿನ ಮತ್ತೆ ನಿಮಗೆ ಸಿಗ್ತೇನೆ. Thank you for watching this video.